So three actors, male actors, ನೀವು ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ನಲ್ಲಿ ಸ್ಕ್ರೀನ್ ಶೇರ್ ಮಾಡ್ಬೇಕು ಅಂತ ಇದ್ರೆ ಯಾರವರು?
ಯಶ್ ಸರ್,
ಆಹಾ
ರಕ್ಷಿತ್ ಶೆಟ್ಟಿ ಅವರು.
ಓಕೆ
ನಂಗೆ ಧನುಷ್ ಅವ್ರ ಜೊತೆ ಮಾಡ್ಬೇಕು ಅಂತ ತುಂಬಾ ಆಸೆ ಇದೆ.
ಓಕೆ ಓಕೆ ಸೊ ನಿಮ್ಮ ಅಡ್ಡ ಹೆಸರುಗಳು ಒಂದಿಷ್ಟು ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೆ.
ಹೌದಾ?
ಹಾ
ತುಂಬಾ ಇದೆ, ಒಬ್ಬೊಬ್ರು ಒಂದೊಂದ್ ಕರೀತಾರೆ.
ಹಾ
ನಾನು ಹೆಂಗೆ ಅಂದ್ರೆ, ಯಾರೋ ನನ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಸುಮ್ನೆ ಯಾರಾದ್ರೂ ಹಿಂಗ್ ಹೋಗ್ತಾ ಇರೋರ್ನ ಏನೋ ಒಂದು ಟೊಮೆಟೊ ಆದ್ರೂ ನಾನ್ ತಿರುಗ್ತೀನಿ, ಹಂಗಾಗ್ಬಿಟ್ಟಿದೆ.
ಹಾ
ಎಲ್ರು ಒಂದೊಂದ್ ಒಂದೊಂದ್ ಹೆಸರು ಕರೀತಾರೆ. ಏನೋ ಏನೋ ಓ ನನ್ನೇ ನನ್ನನ್ನೇ ಕರೆದ್ರ ಅಂತ ಅನ್ಸುತ್ತೆ.
ಅಂದ್ರೆ ನಿಮ್ ಸರ್ನೇಮ್ ಒಂದು ಇದೆ, ಅದನ್ನ ಮೆನ್ಷನ್ ಸೋರೆಕಾಯಿ ದೊಡ್ಡಿ.
ಹಾ, ಸೊರೆಕಾಯಿ ದೊಡ್ಡಿ ಅಂತ.
ಸೊ ಅದೇ ಕ್ವಶನ್ ಕೇಳ್ಬೇಕು, ಮಾರ್ಟಿನ್ ಆಲ್ ಔಟ್ ಅಥವಾ ಸೋರೆಕಾಯಿ ದೊಡ್ಡಿ ಅಂತ ಕರೆಸ್ಕೊಳಕ್ ಇಷ್ಟಪಡ್ತೀರಾ?
ಓ, ಈ ಅರವಿಂದ್ ಅವ್ರೆ, ಅದೇ ಒಂದ್ಸತಿ ಏನಾಯ್ತು, ಸಿಕ್ಕಾಪಟ್ಟೆ ಧೂಳಲ್ಲಿ ಕೆಲಸ ಮಾಡಿದ್ವಿ ಕಾಂತಾರ ಟೈಮಲ್ಲಿ.
ಹಾ ಹಾ
ಸೊ ನನ್ ಕ್ಯಾರವಾನ್ಗೆ ಹೋಗ್ಬಿಟ್ಟು ನನ್ ಪರ್ಫ್ಯೂಮ್ ಇತ್ತು, ಹೊಡ್ಕೊಂಬಂದೆ. ನಾನು ಒಬ್ಳೆ ಪರ್ಫ್ಯೂಮ್ ವಾಸನೆ.
ಓಕೆ.
ಅದಕ್ಕೆ ಅರವಿಂದ್ ಅವರು ನನ್ನ ಅವತ್ತಿಂದಾನು ಮಾರ್ಟಿನ್ ಆಲ್ ಔಟ್.
ಹ್ಮ್ ಹ್ಮ್ ಹ್ಮ್
ಒಂದಿನ ಒಂದ್ ಪರ್ಫ್ಯೂಮ್ ಹಾಕೊಂಡಿದ್ದೆ, ಅದನ್ನ ಮಾರ್ಟಿನ್ ಅಂದ್ರು. ಇನ್ನೊಂದಿನ ಇನ್ನೊಂದ್ ಪರ್ಫ್ಯೂಮ್ ಹಾಕೊಂಡಿದ್ದೆ, ಅದನ್ನ ಆಲ್ ಔಟ್ ಅಂದ್ರು. ಸೊ ಅವತ್ತಿಂದ ಮಾರ್ಟಿನ್ ಆಲ್ ಔಟ್.
ಹ್ಮ್
ಬಟ್ ನನ್ನ ಆಕ್ಚುಲ್ ಹೆಸರು ಸಪ್ತಮಿ ಉಮೇಶ ಸೋರೆಕಾಯಿ ದೊಡ್ಡಿನ. ಸೊ ಅದೇ ಇರ್ಲಿ, ಪರವಾಗಿಲ್ಲ, ನನ್ಗೇನ್ ಖುಷಿನ ಸೋರೆಕಾಯಿ ದೊಡ್ಡದು.
ಹಾ ಓಕೆ, ಸೋರೆಕಾಯಿ ದೊಡ್ಡಿ ಅಂತ ಕರೆದ್ರೆ ಅಡ್ಡಿಲ್ಲ.
ನಮ್ ನನ್ ತಂದೆ ಊರೇ, ಸೊ ನನ್ಗೇನ್ ಆ ತರ ಖುಷಿ, ಏನ್ ಅದ್ ಪ್ರಾಬ್ಲಮ್ ಇಲ್ಲ.
ಹಾ, ಹೌದಲ್ವಾ, ಹೆಮ್ಮೆ ಅಲ್ವಾ? ಅಯ್ಯೋ. ಓಕೆ, ಸೊ ನಿಮ್ದು ಡೈಲಿ ಫಿಟ್ನೆಸ್ ರೊಟೀನ್ ಹೇಗಿರುತ್ತೆ?
ಹ್ಮ್ ಹ್ಮ್ ಏ ಇವ ಅಂದ್ರೆ ಇವಾಗ ಚೇಂಜ್ ಮಾಡಿದೀನಿ ಫಿಟ್ನೆಸ್ ರುಟೀನ್, ಬಟ್ ಅದ್ ಬಿಟ್ರೆ ಆತರ ಏನ್ ಫಿಟ್ನೆಸ್ ಅಂದ್ರೆ ನನ್ ತುಂ ನನ್ workout is very different.
ಹ್ಮ್ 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 hmm hmm hmm
I train like an athlete basically. Athletes ಹೇಗೆ ಟ್ರೈನ್ ಮಾಡ್ತಾರೆ ಹಾಗೆ ಟ್ರೈನ್ ಮಾಡ್ತೀನಿ.
wow, ಓಕೆ okay.
Usual Usual routine follow ಮಾಡಲ್ಲ ನಾನು.
ಹ್ಮ್
I do a lot of endurance and a lot of mobility, flexibility work ಮಾಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ವೇಟ್ಸ್ ಇವಾಗ ಕಡಿಮೆ ಆಗಿದೆ, even like with respect to ಈ ನೆಕ್ಸ್ಟ್ಗೆ ಕಾಣಿಸ್ಕೊಬೇಕಾಗಿತ್ತು. ಸೊ ವೇಟ್ ಲಾಸ್ ಅದಕ್ಕೆಲ್ಲಾನು I train like an athlete.
Hmm ಹ್ಮ್
But ಮನೆ ಊಟನೇ ಏನಿದ್ರು ಡಸ್ not matter, ಅನ್ನ ಸಾರು ಏನಿದ್ರು ಮನೆ ಊಟನೇ ತಿಂತೀನಿ.
ಓಕೆ.
ಆಚೆನೂ ತಿಂತೀನಿ, ಇಲ್ಲ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಸ್ವಿಗ್ಗಿ ಝೊಮ್ಯಾಟೊನು ತಿಂತೀನಿ, ಬಟ್ ಜಾಸ್ತಿ ಮನೆ ಊಟನೇ ಹಾ ತಿಂತೀನಿ.
ಹ್ಮ್ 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 ಮನೆ ಊಟ ಪ್ರಿಫರ್ ಮಾಡ್ತೀರಾ? ಹಾ.
ಅದ್ ಬಿಟ್ಟು ನನ್ ವರ್ಕೌಟ್ ಇವಾಗ ಪ್ರಶಾಂತ್ ಸರ್, ಮುಂಚೆ ಮಂಜುನಾಥ್ ಅಂತ ಟ್ರೈನ್ ಮಾಡ್ತಾ ಇದ್ರು, ಇವಾಗ ಪ್ರಶಾಂತ್ ಸರ್ ಅಂತ ಟ್ರೈನ್ ಮಾಡ್ತಾರೆ.
ಹ್ಮ್ Okay
So I train like an athlete basically.
okay okay wonderful.
Yes.
So Kantara prequel ಬರ್ತಾ ಇದೆ, ಸೊ ಅದರಲ್ಲಿ ಕೂಡ ನೀವೇ ಲೀಡ್ ಹೀರೋಯಿನ್ ಅಂತ ಕೂಡ ಗೊತ್ತಾಗಿದೆ. ಸೊ ಅದಕ್ಕೆ ಪ್ರಿಪರೇಷನ್ಸ್ ಹೇಗಿದೆ ಅಥವಾ ಹೇಳಕ್ಕೆ ಫುಲ್ ಸೀಕ್ರೆಟಾ ಹೇಗೆ?
ಹೌದಾ? ನನಗ್ ಗೊತ್ತಾಗಿಲ್ವಲ್ಲ, ನನಗಂತೂ ಗೊತ್ತಿಲ್ಲ. ಇಲ್ಲ, ನನಗಂತೂ ಗೊತ್ತಾಗಿಲ್ಲ ಇದ್ರ ಬಗ್ಗೆ.
ಹ್ಮ್
ಬಟ್ ಏನೇ ಇದ್ರು Kantara is my team.
ಹ್ಮ್ ಹ್ಮ್
ಆ ಟೀಮ್ ಇವತ್ತು ನನ್ಗೆ ಎಷ್ಟ್ ಅಷ್ಟೇ ಪ್ರೀತಿ ತೋರಿಸ್ತಾರೆ.
ಹ್ಮ್ ಹ್ಮ್
ಇವತ್ತು ಲೀಲಾ ಅಂತಾನೆ ಕರೀತಾರೆ. ನಾನೇ ಫಸ್ಟ್ ಲೀಲಾ ಕಾಂತಾರಕ್ಕೆ. ಸೊ ಅದ್ ನನ್ ಸ್ವಾರ್ಥ, ನಾನು ಅದನ್ನ ಯಾವಾಗ್ಲೂ ನನ್ ಜೊತೆ ಇಟ್ಕೊಂತೀನಿ.
ಹೌದು. ಹ್ಮ್
ಬಟ್ ಯಾರೇ ಯಾರೇ ಆ ಜಾಗದಲ್ಲಿ ಕೂತ್ಕೊಂಡ್ರು ಅದ್ ಆ ಸ್ಕ್ರಿಪ್ಟ್ ತಗೊಂಡಿರತ್ತೆ.
ಹ್ಮ್ ಹ್ಮ್
ಸೊ ಯಾರೇ ಇದ್ರೂನು ನಂಗೆ ಗೊತ್ತು ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರು ಎಫರ್ಟ್ ಹಾಕೇ ಹಾಕ್ತಾರೆ ಅಂತ.
ಹಾ
ಅಂಡ್ ಮೇನ್ಲಿ ಸಿನಿಮಾ ಚೆನ್ನಾಗ್ ಆಗ್ಬೇಕು.
Okay
And whoever it is, I wish the best of luck.
Hmm
And Kantara ಅಂತೂ it's main, it's ನಂದೇ ಯಾವಾಗ್ಲೂನು. ಸೊ ಅದ್ ಎಷ್ಟೇ ದೊಡ್ಡದಾಗ್ ಬೆಳೆದ್ರು ನನಗ್ ಖುಷಿನೇ.
ಹ್ಮ್ ಹ್ಮ್ ಹ್ಮ್
ಆ ಮರ ದೊಡ್ಡದಾಗ್ ಬೆಳೀತಾ ಇದೆ. ನಾನ್ ಚಿಕ್ಕದಾಗ್ ರೂಟ್ ಅಲ್ಲಿ ಇದ್ದಾಗ ನಾನು ಇದ್ರೂನು ಆ ಮರ ಮರ ಇವತ್ ದೊಡ್ಡದಾಗ್ ಬೆಳೆದಾಗ it's always nice.
hmm
ಎಷ್ಟೇ ಜನ ಅದ್ರ ಕೆಳಗಡೆ ಬಂದ್ರು ಆ ನೆರಳು ಕೊಡ್ತಾ ಇದೆ ಆ ಸಿನಿಮಾ ಕಾಂತಾರ ಅಂದ್ರೆ, ಸೊ ಯಾವಾಗ್ಲೂ ಖುಷಿ ವಿಚಾರನೇ.
ಹ್ಮ್ ಹ್ಮ್ ನಾನಂತೂ ನಿಮ್ಮ ಫ್ಯಾನ್, ಲೀಲಾ fan actually ಹೇಳ್ಬೇಕಂದ್ರೆ.
Thank you, thank you so much.
ಸೊ ಮೇ ಬಿ ಎಲ್ಲಾ ಕನ್ನಡಿಗರು ಮತ್ತೊಮ್ಮೆ ನಿಮ್ಮನ್ನ ಕಾಂತಾರದಲ್ಲಿ ನೋಡ್ಬೇಕು, ಕಾಂತಾರ ಪ್ರಿಕ್ವಲ್ ಮೂವಿಯಲ್ಲೂ ನೋಡ್ಬೇಕು ಅಂತ ಕಾಯ್ತಾ ಇದ್ದೀವಿ. ಸೊ ವುಮೆನ್ ಎಂಪವರ್ಮೆಂಟ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ? Because March eighth International Women's Day ಆಯ್ತು. ಸೊ ನಿಮ್ಮ ಮೂಲಕ ನಿಮ್ಮ ಫ್ಯಾನ್ಸ್ಗೋಸ್ಕರ, ಫಿಮೇಲ್ ಫ್ಯಾನ್ಸ್, ಫಿಮೇಲ್ ವ್ಯೂವರ್ಸ್ ತುಂಬಾ ಜನ ಇದ್ದಾರೆ, ನಾನು ಒಬ್ಳು ನಿಮ್ಮ ಫ್ಯಾನ್. ಸೊ ಇದಕ್ಕೆ ವುಮೆನ್ ಎಂಪವರ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
Firstly, education is your super power. ಅದನ್ನ ಯಾವತ್ತೂ ಬಿಡಬೇಡಿ.
ಹ್ಮ್
ಯಾವತ್ತೂ ಎಜುಕೇಟ್ your selves. So ನೀವು ಎಜುಕೇಟ್ ಆದಾಗ you can educate everybody around you.
Hmm hmm
And ನಿಮ್ಮದೇ ಆದಂಥ ಒಂದು ಕರಿಯರ್ ಇರುತ್ತೆ, ಅದನ್ನು ಅಷ್ಟೇ always hold on to it. ನೀವು ಹತ್ತು ರೂಪಾಯಿ ದುಡಿದ್ರು ಅದು ನಿಮ್ಮ ದುಡ್ಡಾಗಿರುತ್ತೆ. ಸೊ ಯಾವಾಗಲೂ have a source of income. ಯಾವತ್ತು ನೀವು ಹತ್ತು ರೂಪಾಯಿನ ನೀವು ನೀವು ನೆಕ್ಸ್ಟ್ ನೂರು ರೂಪಾಯಿ ದುಡಿಬೋದು, ಬಟ್ ಅದನ್ನ ನಿಮ್ ಯಾರು ಕಿತ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅದು ನಿಮ್ಮ ದುಡ್ಡು. ಅಂಡ್ ಎಜುಕೇಶನ್, ನಾಲೆಜ್ ಅದ್ ನಿಮ್ ತಲೆ ಒಳಗಡೆ ಇರುತ್ತೆ.
ಓಕೆ ಹ್ಮ್
ಸೊ ಯಾರೇ ಬಂದು ಅದನ್ನ ನಿಮ್ಮಿಂದ ಕಿತ್ಕೊಳಕ್ಕಾಗಲ್ಲ.
ಹ್ಮ್
So always empower yourself.
hmm
And main thing is don't try to you know ಯಾವತ್ stand up for yourself. It's okay, ಯಾರೇ ಆಗಿದ್ರು stand up for yourself and don't try ಇನ್ನೊಂದು ಹೆಣ್ಣನ್ನ ನೀವು ಯುನೋ ವುಮೆನ್ ಎಂಪವರ್ಮೆಂಟ್ ಅಂತೀವಲ್ಲ, so bring women up together.
hmm hmm ಹ್ಮ್
Don't try to ಇನ್ನೊಬ್ರು ಹೆಣ್ ಬಗ್ಗೆ ಏನೋ ಒಂದು ಯುನೋ ಅವ್ರು ಕೆಟ್ಟದಾಗ್ಲಿ ಅಂತ ಯಾವತ್ತು ಮಾಡಕ್ ಹೋಗ್ಬೇಡಿ.
hmm hmm ಹ್ಮ್ hmm
ಖಂಡಿತ ಅದ್ ವಾಪಸ್ ಬರುತ್ತೆ ಅವಾಗ. So don't ever do that. And always ನಿಮ್ ಸುತ್ತಮುತ್ತ ಇರೋ ಹೆಣ್ಮಕ್ಳೇ ನಿಮ್ ಆದ್ರೆ ಖುಷಿ ಕೊಡಿ ಅವ್ರನ್ನ, ಯುನೋ ಎಂಪವರ್ ದೆಮ್, ಇಲ್ಲ ಅಂದ್ರೆ ಅವ್ರ ಪಾಡಗ್ ಅವ್ರನ್ನ ಬಿಟ್ಬಿಡಿ.
ಹ್ಮ್
ಅಂಡ್ ವುಮೆನ್ ಎಂಪವರ್ಮೆಂಟ್ ಅಂತ ಬಂದಾಗ don't talk about ನನ್ ಗಂಡಸ್ರು ಹಿಂಗ್ ಮಾಡ್ಬಿಟ್ರು ಅಂತ.
ಹಾ, ಫೆಮಿನಿಸ್ಟ್ ತರ ಬೇಡ.
ಪ್ಲೀಸ್. ಅಂದ್ರೆ you know it's not even about feminist, it is about blaming another gender.
hmm hmm
Don't do the blame game.
hmm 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 correct.
Empower yourself ಅಷ್ಟೇ.
ಓಕೆ, ಸೊ ಕೊನೆಯದಾಗಿ ನಮ್ಮ Newss Cafe YouTube channel ವ್ಯೂವರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಪ್ಪತ್ತೊಂಬತ್ತನೇ ತಾರೀಕು ಯುವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇವಾಗ ಆಗ್ಲೇ ಹೇಳಿದೀನಿ, ಅದ್ರಲ್ಲಿರೋ ಒಂದ್ ಒಳ್ಳೆ ಸಿನಿಮಾಗ್ ಬೇಕಂತ ಎಲ್ಲ ಇಂಗ್ರೀಡಿಯೆಂಟ್ಸ್ ನ ನಾವ್ ಮಾಡಿದೀವಿ. ಅದನ್ನ ನಾವ್ ಅಡ್ಗೆ ಮಾಡಿ ಇವಾಗ ನಿಮ್ಗೆ ಬಡಿಸ್ತಾ ಇದೀವಿ. ನೀವು ತಿಂದು ಚೆನ್ನಾಗಿದೆ ಅಂತ ಹೇಳ್ಬೇಕು.
ಓಕೆ
ಸೊ ಅದಕ್ಕೋಸ್ಕರ ನೀವು ಇಪ್ಪತ್ತೊಂಬತ್ತನೇ ತಾರೀಕು ಥಿಯೇಟರ್ಗೆ ಬಂದು ನಿಮ್ಮ ಆಶೀರ್ವಾದ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡಿ ಸಿನಿಮಾನ್ ಗೆಲ್ಸಿ ಅಂತ ಕೇಳ್ಕೊಂತೀನಿ.
ಹ್ಮ್ ಹ್ಮ್
Thank you very much.
So ಖಂಡಿತವಾಗ್ಲೂ ಈ ಒಂದು ಮೂವಿ ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ನನಗ್ ತುಂಬಾ ಭರವಸೆ ಇದೆ. ನಾನು ಈ ಮೂವಿನ ನೋಡ್ಕೊಂಡ್ ಬಂದೇ ಬರ್ತೀನಿ, maybe not once or twice ನೋಡ್ಬೇಕಾಗತ್ತೆ.
Yes,
so ಈ ಮೂವಿ ಕೂಡ ಹಿಟ್ ಆಗ್ಲಿ ಅಂತ ನಾನು ನಿಮ್ಗೆ ಒಂದು ವೆಲ್ ವಿಶಸ್ ನ ಹೇಳಕ್ ಇಷ್ಟಪಡ್ತೀನಿ.
thank you, thank you, thank you so
ಸೊ ವೀಕ್ಷಕರೇ, ನೋಡಿದ್ರಲ್ಲ, ಟ್ವೆಂಟಿ ನೈನ್ತ್ ಎಲ್ಲೆಡೆ ಎಲ್ಲಾ ಥಿಯೇಟರ್ಸ್ ಅಲ್ಲೂ ನಮ್ಮ ಒಂದು ಕನ್ನಡದ ಮೂವಿ ಯುವ ರಾಜ್ಕುಮಾರ್ ಅವರ ಡೆಬ್ಯೂ ಮೂವಿ, ಹಾಗೆ ನಮ್ಮ beautiful one and only Leela Saptami Gowda ಅವರು ಆಕ್ಟ್ ಮಾಡಿರುವಂತಹ ಮೂವಿ ಯುವ ಎಲ್ಲೆಡೆ ಬರ್ತಾ ಇದೆ. ಸೊ ಎಲ್ಲರೂ ನೋಡಿ, ಹಾಗೆ ಈ ಟೀಮ್ ನ ಹಾರೈಸಿ. Okay, thank you. News Cafe ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಎಲ್ಲೆಡೆ ಶೇರ್ ಮಾಡಿ. Thank you so much.